ಸರ್, ನನ್ನ ಹೆಸರು Sameer jain ಅಂತೇಳಿ, ನಾನು karkala ದಿಂದ. ಒಂದು ಹಲಸಿನ ಹಣ್ಣಿನ milkshake.
Okay. So ನೀವು ಏನು ಉದ್ಯೋಗವನ್ನು ಮಾಡ್ತಾ ಇದ್ದೀರಿ karkala ದಲ್ಲಿ?
ಸರ್, ಅದೇ ನಾನು ಫುಲ್ ಟೈಮ್ ಈಗ ನಾವು ಸ್ಟಾಲ್ಸ್ ಮಾಡ್ತೇವೆ. ಈಗ ಹೆಚ್ಚಾಗಿ ಅದೇ ಹಲಸಿನ ಹಣ್ಣು milkshake ಇದ್ದು ಫುಡ್ ಸ್ಟಾಲ್ಸ್ ಮಾಡ್ತಾ ಇದ್ದೇವೆ.
ಓಕೆ. ಹಾಂ.
ಅದರಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಈಗ ಹೆಚ್ಚಾಗಿ ಹಲಸಿನ ಹಣ್ಣು milkshake ಮಾಡ್ತೇವೆ. ಅಂದರೆ ನಾವು ಫ್ರೋಸನ್ ಸ್ವಲ್ಪ ಸ್ಟಾಕ್ ಮಾಡಿ ತುಂಬ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದೇವೆ.
ಓಕೆ. ಸೊ ಹಲಸಿನಿಂದ ಏನೆಲ್ಲ ವೆರೈಟಿಗಳನ್ನು ಮಾಡ್ಬೋದು ನಿಮ್ಮ ಪ್ರಕಾರ?
ಹಲಸಿನ ಹಣ್ಣಿನಿಂದ ಮಾಡುವಂಥದ್ದು ತುಂಬ ಇದಿದೆ. ನಾವು ಜ್ಯೂಸು ಜ್ಯೂಸ್ ಮಾಡ್ತಿದ್ದೇವೆ. ಆ, ಹಲಸಿನ ಹಣ್ಣಲ್ಲಿ ಐಸ್ ಕ್ರೀಮ್ ಮಾಡ್ಲಿಕ್ಕೆ ಆಗ್ತದೆ, ಹಲಸಿನ ಹಣ್ಣಿನ ಮಾಂಬಳ ಬರ್ತದೆ, ಆ, ಹಲಸಿನ ಹೋಳಿಗೆ ಇದೆ.
ಓಕೆ.
ಹಲಸಿನ ಹಣ್ಣಿನಲ್ಲಿ ಮಾಡುವಂಥದ್ದು ತುಂಬ ವೆರೈಟಿ ಫುಡ್ಸ್ ಇದೆ. ನಿಮಗೆ ಇದರಲ್ಲಿ ಸಹ ಹಲಸಿನ ಹೋಳಿಗೆ ಅವರಿದ್ದಾರೆ. ಒಳ್ಳೆ ಟೇಸ್ಟ್ ವೈಸ್ ಒಳ್ಳೆ ಇದೆ, ಡಿಮಾಂಡು ಇದೆ.
ಸೊ ನೀವು ಅದೇ ಉದ್ಯೋಗವನ್ನು ಅಂದ್ರೆ ಹಲಸಿನ ಬೇರೆ ಬೇರೆ.
ಆ, ನಾನು ಸಾಧಾರಣ ಅದೇ ಒಂದು ಒಂದೂವರೆ ವರ್ಷ ಆಯಿತು ಹಲಸಿನ ಅಂದರೆ ಫುಡ್ ಸ್ಟಾಲ್ಸ್ ಮಾಡ್ತಾ ಇದ್ವಿ.
ಹಾಂ
ಈಗ ಹಲಸಿನ ಹಣ್ಣಿಗೆ ಬಂದು ಸಾಧಾರಣ ಅದೇ ಹೋದ ವರ್ಷ ಸಹ ಪುತ್ತೂರು ಪಿಲಿಗೊಪ್ಪಲ್ಲಿ ಮಾಡಿದ್ವಿ, ಒಳ್ಳೆ ರೆಸ್ಪಾನ್ಸ್ ಇತ್ತು.
ಹಾಂ
ನಾವಂದ್ರೆ ಕ್ವಾಲಿಟಿ ಹಾಗೆ ಇದು ಮಾಡ್ತೇವೆ.
ಹಾಂ.
ಹಲಸಿನ ಸೊಳೆಯನ್ನು ಸೆಗ್ರಿಗೇಟ್ ಮಾಡಿ ಸ್ಟೋರ್ ಮಾಡೋದ್ರಿಂದ ಒಂದು ಕ್ವಾಲಿಟಿ ಮೇಂಟೈನ್ ಆಗ್ತದೆ. ಹಾಗೆ ಹೆ- ಹೆಚ್ಚಿನವರು ಖಾಲಿ ಅಂದ್ರೆ ಲೊಕೇಶನ್ ನಮಗೆ ಹೋದ ವರ್ಷದ ಸ್ಟಾಲಲ್ಲಿ ಕೊಟ್ಟಿದ್ದಾರೆ, ಹಾಗಾಗಿ ಜನಗಳು ಬರ್ತಾ ಇದ್ದಾರೆ.
ಕರೆಕ್ಟ್ ಕರೆಕ್ಟ್. ಯಾಕೆ ಕೇಳಿದೆ ಅಂತ ಹೇಳಿದ್ರೆ, ಈ ಹಲಸಿನ ಉದ್ಯೋಗ ಮಾಡಬೇಕಂತ ತುಂಬ ಜನಕ್ಕೆ ಇರ್ತದೆ, ಈ young.
ಹಾ, ಇಲ್ಲ ಇಲ್ಲ, ಹಲಸಿನದ್ರಲ್ಲಿ ನಿಮಗೆ ಅದೇ ಡಿಮಾಂಡ್ ಇದೆ ಮಾರ್ಕೆಟಲ್ಲಿ. ಹೇಗೆ ಮಾಡುದು, ಕಾಸ್ಟ್ ಹೇಗೆ ಪ್ಲಾನ್ ಮಾಡಿ ಮಾಡಿದ್ರೆ ಹಲಸಿನದಕ್ಕೆ ಹಲಸಿನ ಮಾಂಬಳ ಆಗಲಿ ಎಲ್ಲ ಹಲಸಿನ ಪ್ರಾಡಕ್ಟ್ಗಳಿಗೆ ಮಾರ್ಕೆಟ್ ಡಿಮಾಂಡ್ ಒಳ್ಳೆ ಇದೆ.
ಹ್ಮ್
ಹಲಸಿನ ಹಪ್ಪಳಕ್ಕೆ ಡಿಮಾಂಡ್ ಇದೆ.
ಹ್ಮ್.
ಕ್ವಾಲಿಟಿಯಲ್ಲಿ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಮಾರ್ಕೆಟ್ ಇದು ಮಾಡ್ಲಿಕ್ಕೆ ಆಗ್ತದೆ.
ಓಕೆ. ಸೊ ಒಂದು ವರ್ಷದ ಅನುಭವ ಹೇಳುವುದಾದ್ರೆ ಹೇಗೆ?
ಆ, ಸಾಧಾರಣ ಅದೇ ನಾನು ನಂದು ಸುಳ್ಯದಲ್ಲಿ ಹಲಸಿನ ಫಸ್ಟ್ ಎಕ್ಸ್ಪೆರಿಮೆಂಟ್ ಮಾಡಿದ್ದು. ಅದರ ನಂತರ ತುಂಬ ಕಡೆ ಎಕ್ಸ್ಕ್ಲೂ ಈಗ ಬೇರೆದ್ರಲ್ಲಿ ನೋಡ್ಬೋದು ನೀವು ನಾಲ್ಕೈದು ವೆರೈಟಿ ಜ್ಯೂಸ್ ಇರ್ತದೆ.
ಹಾಂ
ನಾವು ಖಾಲಿ ಹಲಸಿನ ಹಣ್ಣಿನ milkshake ಮಾತ್ರ.
ಹಾಂ, ಅದೇ ಅದೇ ಆಶ್ಚರ್ಯ ಕಂಡದ್ದು ನನಗೆ.
ಅದೇ ಅಂದರೆ ಫಸ್ಟಿಗೆ ನಮಗೆ ಹೆದರಿಕೆ ಇತ್ತು, ಅಂದರೆ ರೆಸ್ಪಾನ್ಸ್ ಹೇಗೆ ಬರ್ಬೋದು ಅಂತ.
ಹಾಂ ಹಾಂ ಹಾಂ
ಖಾಲಿ ಒಂದೇ ಮೀಟ್ರಲ್ಲಿ ಹಾಕಿದರೆ ಜನಗಳು ಹೇಗೆ ಅಂತ. ಈಗ ಹಾಗೆ ಅಲ್ಲ, ನೀವು ಜನಗಳ ಲೈನ್ ನಿಂತು ತಗೊಂಡು ಹೋಗ್ತಾರೆ. ಪ್ರಾಡಕ್ಟ್ ಒಳ್ಳೆ ಇದ್ದರೆ ಮತ್ತು ಟೇಸ್ಟ್ ವೈಸ್ ಅಂದರೆ ಕೆಲವು ನಿಮಗೆ ಫುಡ್ಸ್ ಜ್ಯೂಸಿಗೆ ಅಷ್ಟು ಸೂಟೇಬಲ್ ಇರುವುದಿಲ್ಲ.
ಹ್ಮ್
ಇದು ಹಾಲೊಟ್ಟಿಗೆ ಒಳ್ಳೆ ಇದಾಗ್ತದೆ. ಮತ್ತು ಹೆಚ್ಚಿನವರಿಗೆ ಗೊತ್ತಿಲ್ಲ ಹಲಸಿನ ಹಣ್ಣಲ್ಲಿ milkshake ಮಾಡ್ಬೋದು ಅಂತ.
ಹ್ಮ್
ಹಾಗೆ ಬಂದವರು ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ.
ಹ್ಮ್
ಐದು ಮಂದಿದ್ದು ಗ್ರೂಪ್ ಬಂದರು ಫಸ್ಟಿಗೆ ಒಂದು ತಗೊಳ್ತಾರೆ, ಒಳ್ಳೆ ಇದ್ದರೆ ಐದು ತಗೊಂಡು ಹೋಗ್ತಾರೆ. ಹಾಗೆ ಪ್ರಾಡಕ್ಟ್ ಕ್ವಾಲಿಟಿಯಲ್ಲಿ ಒಳ್ಳೆ ಇರೋದ್ರಿಂದ ಒಳ್ಳೆ ರೆಸ್ಪಾನ್ಸ್ ಇದೆ.
ಹ್ಮ್. ಸೊ ಈ ಹಲಸಿನ ಹಲಸಿನ ಹಣ್ಣಿನ ಉದ್ಯಮವನ್ನು ಕೂಡ ಮಾಡ್ಬೋದು ನಿಮ್ಮ ಪ್ರಕಾರ?
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಹಲಸಿನ ಹಪ್ಪಳಕ್ಕೆ ಒಳ್ಳೆ ಡಿಮಾಂಡ್ ಇದೆ, ಹಲಸಿನ ಮಾಂಬಳಕ್ಕೆ ಡಿಮಾಂಡ್ ಇದೆ, ಮಾರ್ಕೆಟಲ್ಲಿ ಸಪ್ಲೈ ಇಲ್ಲ. ಆದರೆ ಅದೇ ಹೇಗೆ ಪ್ಲ್ಯಾನ್ ಮಾಡಿ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್.
ಅದೇ. ನಿಮ್ಮ ಹೆಸರು?
ನನ್ನ ಹೆಸರು Sameer jain, Karkala.
okay. Karkala. ನೀವು ಕಲ್ತದ್ದೆಲ್ಲ?
Thank you. ನನ್ನದೇ ಇಂಜಿನಿಯರಿಂಗ್ ಮಾಡಿದ್ದೇನೆ, ಕಂಪ್ಲೀಟ್ ಆಗಲಿಲ್ಲ.
ಓಕೆ ಓಕೆ.
ಹಾಗೆ ಅದರ ನಂತರ karkala ಉತ್ಸವದಲ್ಲಿ ನಮ್ಮದು ಸ್ಟಾಲ್ ಸ್ಟಾರ್ಟ್ ಮಾಡಿದ್ದು.
ಹ್ಮ್.
ಅದರ ನಂತರ ಪ್ರಾಡಕ್ಟ್ ಚೇಂಜ್ ಆಗಿ ಆಗಿ ಈಗ ಫುಡ್ಡಿಗೆ ಬಂದು ಫುಡ್ಡಲ್ಲಿ ಈಗ ಹಲಸಿನ ಇದರಲ್ಲಿ ಮಾಡ್ತಿದ್ದೇವೆ.
ಓ ಹೋ.
ಅದೇ ನೆಕ್ಸ್ಟಿಗೆ ಪ್ಲ್ಯಾನ್ಸ್ ಇದೆ. ಈ ಸರ್ತಿ ಸ್ವಲ್ಪ ಒಂದು ಐನೂರು ಆರುನೂರು ಕೆ ಜಿ ತನಕ ಹಲಸಿನ ಸೊಳೆ, ಕ್ವಾಲಿಟಿ ಸೊಳೆಯನ್ನು ಸೆಗ್ರಿಗೇಟ್ ಮಾಡಿ ಸ್ಟಾಕ್ ಮಾಡಿ ಇಟ್ಟಿದ್ದೇವೆ.
ಓಕೆ ಓಕೆ ಓಕೆ.
ನೆಕ್ಸ್ಟಿಗೆ ದೊಡ್ಡ ಮಟ್ಟದಲ್ಲಿ ಆಲೋಚನೆ ಇದೆ, ನೋಡ್ಬೇಕು ಹೇಗೆ ಆಗ್ತದೆ.
ಖಂಡಿತ ಸರ್, ಯಶಸ್ಸಾಗಲಿ sir. Thank you.
Thank you, thank you.